ತುರುವೇಕೆರೆ ವಿಶ್ವನಾಯಕ, ಹೆಮ್ಮೆಯ ಪ್ರಧಾನಮಂತ್ರಿ, ವಿಶ್ವ ಮತ್ತು ಭಾರತ ಕಂಡ ಶ್ರೇಷ್ಠ ನಾಯಕ, ದೂರದೃಷ್ಟಿಯ ಆಡಳಿತಗಾರ, ಸಶಕ್ತ ರಾಷ್ಟ್ರ ನಿರ್ಮಾಣದ ಹರಿಕಾರ ನರೇಂದ್ರ ಮೋದಿಯವರ 75ನೇ ಜನ್ಮದಿನವನ್ನ ಮಂಡಲದ ವತಿಯಿಂದ ಬೃಹತ್ ರಕ್ತದಾನ ಶಿಬಿರದ ಮೂಲಕ ನರೇಂದ್ರ ಮೋದಿಯವರ 75ನೇ ಜನ್ಮದಿನವನ್ನ ಮಂಡಲದ ವತಿಯಿಂದ ಬೃಹತ್ ರಕ್ತದಾನ ಶಿಬಿರವನ್ನು ಏರ್ಪಡಿಸುವ ಮೂಲಕ ಆಚರಿಸಲಾಯಿತು. ನಿಕಟಪೂರ್ವ ಶಾಸಕ ಮಸಾಲಾ ಜಯರಾಮ್ರವರ ಫಾರ್ಮ್ ಹೌಸ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಆಸ್ಪತ್ರೆಯ ಸಹಯೋಗದ ಬೃಹತ್ ಆರೋಗ್ಯ ತಪಾಸಣಾ ಹಾಗೂ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ನೂರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರುಗಳು ರಕ್ತದಾನ ಮಾಡಿದ್ರು. ಬೃಹತ್ ಕೇಕ್ ಕತ್ತರಿಸುವ ಮೂಲಕ ಮೋದಿಜಿಯವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ನಿಕಟಪೂರ್ವ ಶಾಸಕರಾದ ಮಸಾಲಾ ಜಯರಾಮ್ರವರು, ಪ್ರಧಾನಿ ಮೋದಿಜಿಯವರು ವಿಶ್ವಕ್ಕೆ ಮಾದರಿಯಾಗಿದ್ದು ಯುವಕರಿಗೆ ಸ್ಫೂರ್ತಿಯಾಗಿದ್ದಾರೆ. ದೂರದೃಷ್ಟಿ, ಶ್ರೇಷ್ಠ ಆಡಳಿತದ ಮೂಲಕ ಸುಭದ್ರ ರಾಷ್ಟ್ರ ನಿರ್ಮಾಣಕ್ಕೆ ಶ್ರಮಿಸಿರುವ ಮೋದಿಯವರು ದೇಶದ 140 ಕೋಟಿ ಜನರ ಕನಸು ನನಸು ಮಾಡಿ ನೆಮ್ಮದಿಯಿಂದ ಬದುಕಲು ಕಾರಣರಾಗಿದ್ದಾರೆ. 2047ರ ಇಸವಿಯ ವೇಳೆಗೆ ಭಾರತವನ್ನ ವಿಶ್ವದ ನಂಬರ್ 1 ದೇಶವಾಗಿ ನಿರ್ಮಾಣ ಮಾಡುವ ಮೋದಿಜಿಯವರ ಸಂಕಲ್ಪಕ್ಕೆ ಎಲ್ಲರೂ ಕೈಜೋಡಿಸಬೇಕು. ಜಗತ್ತಿನಲ್ಲಿ ಭಾರತವನ್ನ 4ನೇ ಸ್ಥಾನಕ್ಕೆ ತಂದು ನಿಲ್ಲಿಸಿದ್ದಾರೆ. ಈ ಕೀರ್ತಿ ಮೋದಿಯವರಿಗೆ ಸಲ್ಲಬೇಕು. ಅವರ ಚಿಂತನೆಗಳನ್ನು ಅನುಸರಿಸಿ ದೇಶವನ್ನ ಸುಭದ್ರ ಅಭಿವೃದ್ಧಿ ರಾಷ್ಟ್ರವನ್ನಾಗಿ ರೂಪಿಸಲು ಸಹಕರಿಸಬೇಕು. ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ರಾಜ್ಯವನ್ನ ಅಧೋಗತಿಗೆ ತಂದು ನಿಲ್ಲಿಸಿವೆ. ಕೇಂದ್ರ ಸರ್ಕಾರ ಟ್ಯಾಕ್ಸ್ಗಳನ್ನು ಕಡಿಮೆ ಮಾಡಿದ್ರೆ ಇವರು ಎಲ್ಲ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ರಾಜ್ಯವನ್ನ ಅಧೋಗತಿಗೆ ತಂದು ನಿಲ್ಲಿಸಿವೆ. ಕೇಂದ್ರ ಸರ್ಕಾರ ಟ್ಯಾಕ್ಸ್ಗಳನ್ನು ಕಡಿಮೆ ಮಾಡಿದ್ರೆ ಇವರು ಎಲ್ಲದಕ್ಕೂ ಟ್ಯಾಕ್ಸ್ ಹಾಕಿ ಜನರ ನೆಮ್ಮದಿಯನ್ನ ಕಿತ್ಕೊಂಡಿದ್ದಾರೆ. ಬೆಂಗಳೂರಿನ ರಸ್ತೆಗಳಲ್ಲಿ ಗುಂಡಿಗಳದ್ದೇ ಕಾರುಬಾರು, ಇವುಗಳನ್ನು ಮುಚ್ಚಿಸಲು ಸಹ ಸರ್ಕಾರದಲ್ಲಿ ಹಣ ಇಲ್ಲ ಅಂತ ಲೇವಡಿ ಮಾಡಿದ್ರು. ಈ ಸಂದರ್ಭದಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯ ಎಂಡಿ ಲಕ್ಷ್ಮೀನಾರಾಯಣ್, ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರುಗಳಾದ ಅನಿತಾ ನಂಜುಂಡಯ್ಯ ಹಾಗೂ ಕೊಂಡಜ್ಜಿ ವಿಶ್ವನಾಥ್, ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಟಿಕೆ ಚಿದಾನಂದ್, ಹಿರಿಯ ಮುಖಂಡರುಗಳಾದ ಅರಳಿಕೆರೆ ಶಿವಯ್ಯ, ಬೆಟ್ಟಸ್ವಾಮಿ, ಬೈತರ ಹೊಸಹಳ್ಳಿ, ಉಗ್ರಯ್ಯ, ವಿಟಿ ವೆಂಕಟರಾಮ್, ಸೋಮೇನಹಳ್ಳಿ ಜಗದೀಶ್ ಪ್ರಸಾದ್, ಹರಿಕಾರನಹಳ್ಳಿ ವಿಬಿ ಸುರೇಶ್, ಅರಳಿಕೆರೆ ಬಸವಣ್ಣ, ಹಾಲೇಗೌಡ ಸೇರಿದಂತೆ ಪಕ್ಷದ ಘಟಕಗಳ ಪದಾಧಿಕಾರಿಗಳು, ಹಿರಿಯ ಮುಖಂಡರುಗಳು, ಕಾರ್ಯಕರ್ತರುಗಳು ಉಪಸ್ಥಿತರಿದ್ದರು. ಸುರೇಶ್ ಬಾಬು ಎಂ,
ರಕ್ತದಾನ ಶಿಬಿರ ಮಾಡ್ತಾ ಇದೀವಿ. ಯಾಕೆ ಮಾಡ್ತಾ ಇದೀವಿ ಅಂತ ಅಂದ್ರೆ, ಒಂದೇನೋ ಒಂದು ರಕ್ತ ಕೊಟ್ರೆ ಒಬ್ಬ ಜೀವ ಉಳಿತದೆ. ಅದಕ್ಕೋಸ್ಕರ ರಕ್ತದಾನ ಶಿಬಿರ ಮಾಡಬೇಕು ಅಂತ ಹೇಳಿ ಒಂದು ರಕ್ತದಾನ ಶಿಬಿರನ ನಮ್ಮ ಆದಿಚುಂಚನಗಿರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಕಳಿಸಿದ್ದಾರೆ. ಈಗಾಗಲೇ ಸುಮಾರು 60-70 ಜನ ರಕ್ತದಾನ ಶಿಬಿರ ಪಾಲ್ಗೊಂಡು ರಕ್ತ ಕೊಟ್ಟಿದ್ದಾರೆ. ಇನ್ನೂ ಸಹಿತ 100 ಜನ ಕೊಡಕ್ಕೆ ತಯಾರಿದ್ದಾರೆ. ಅವ್ರು ಬಂದಿರ್ತಕ್ಕಂಥ ಎಲ್ಲ ರಕ್ತದಾನ ಕೂಡ ಬಂದಿರ್ತಕ್ಕಂಥ ದಾನಿಗಳಿಗೆ ನಾನು ಅವರಿಗೆ ಹೃತ್ಪೂರ್ವಕ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತೆಲ್ಲರೂ ಮಾತಾಡಿದ್ರು, ಮುತ್ತಣ್ಣವರು ಸರ್ ಮಾತಾಡಿದ್ರು ನರೇಂದ್ರ ಮೋದಿ ಬಗ್ಗೆ ಏನೇನ್ ಮಾಡಿದ್ದಾರೆ ಅಂತೇಳಿ. ಇವತ್ತು ನಾನೇನು ಇವಾಗ ಸ್ವಲ್ಪ ಸ್ವಲ್ಪ ಜಾಸ್ತಿ ವಿದೇಶ ಪ್ರಯಾಣ ಮಾಡ್ತಾ ಇದ್ದೀನಿ. ಅಲ್ಲಿ ಇರ್ತಕ್ಕಂಥ ವ್ಯವಹಾರಗಳು ಅದು ಹೆಚ್ಚಿನ ಪ್ರಯಾಣ ಮಾಡ್ತಾ ಇದ್ದೀನಿ. ಇವತ್ತು ವ್ಯವಹಾರಗಳಿಗೂ ಗಮನ ಹರಿಸಿದ್ದೀನಿ. ಆದ್ರೆ ವಿದೇಶ ಪ್ರಯಾಣ ಮಾಡ್ಬೇಕಾದ್ರೆ ಕಳೆದ ಒಂದು 15 ವರ್ಷ ಹಿಂದೆ ನಾನು ಕಿರ್ಗಿಸ್ತಾನ್ ಅಂತ ಹೇಳಿ ಒಂದು ಮುಸ್ಲಿಂ ರಾಷ್ಟ್ರಕ್ಕೆ ಹೋಗಿದ್ದೆ. ಅದು ಭಾರಿ ದೂರ, ಅದು ಯಾರು ಅಷ್ಟಾಗಿ ಜಾಸ್ತಿ ಹೋಗಲ್ಲ ಪ್ರವಾಸಿಗರು. ಅಲ್ಲಿ ಹೋಗಿದ ಸಂದರ್ಭದಲ್ಲಿ ನಾನು ಸುಮಾರು ಒಂದು ಆ ಒಂದು ಊರು ಬಿಟ್ಟು ಒಂದು 60-70 ಕಿಲೋಮೀಟರ್ ಒಂದು ಗುಡ್ಡಗಾಡು ಪ್ರದೇಶ. ಅಲ್ಲಿರ್ತಕ್ಕಂಥ ಪ್ರದೇಶದಲ್ಲಿ ಒಂದು ದೊಡ್ಡ ಬೆಟ್ಟಗಳು ಇರ್ತದೆ. ಅದು 6-7 ಕಿಲೋಮೀಟರ್ ಹತ್ತೋಗ್ಬೇಕು. ಹತ್ತೋಗ್ಬೇಕಾದ್ರೆ ಅಲ್ಲಿ ಮಳೆ ಇಲ್ಲ ಜಾಸ್ತಿ. ಆ ಮಳೆ ಪರ್ವತಕ್ಕೆ ಮಂಜುಗಡ್ಡೆ ಆಗಿ ಮಂಜುಗಡ್ಡೆ ನೀರು ಬರ್ತದೆ. ನೀರಲ್ಲೇ ಸುಮ್ಮನೆ ವ್ಯವಸಾಯ ಮಾಡ್ತಾರೆ. ಮಂಜುಗಡ್ಡೆ ನೀರು ಆವಿ ಆವಿ ನೀರಲ್ಲಿ, ಮಳೆನೇ ಇಲ್ಲ ಜಾಸ್ತಿ, ಆವಿ ಆಗ್ತದೆ. ಆ ಅಂತ ಒಂದು ಪ್ರದೇಶ. ಒಂದ್ ಕಡೆ ಬಂದ್ರೆ 18 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಇರುತ್ತೆ, ಒಂದ್ ಬಂದ್ರೆ 30 ಡಿಗ್ರಿ ಇರುತ್ತೆ, ಒಂದು 40 ಡಿಗ್ರಿ ಇರ್ತದೆ. ವಿಚಿತ್ರವಾದ ದೇಶ ಅದು. ಅಲ್ಲಿ ಹೋಗಿದ್ರೆ ಅಲ್ಲಿ ಒಂದು 10 ಕಿಲೋಮೀಟರ್ ಹತ್ಕೊಂಡು ಹೋದ್ರೆ ಅಲ್ಲೊಬ್ರು ವಯಸ್ಸಾದವರು, ಹಣ್ಣನ್ನು ಮುದುಕರು, ಒಂದಿಬ್ರು ಮೂರು ಜನ ಕುಂತಿದ್ರು. ಅಲ್ಲೆಲ್ಲ ಮಾತಾಡ್ತಾ ಇದ್ರು. ಜಾಸ್ತಿ ಜನ ಬರೋದಿಲ್ಲ ಇಂಡಿಯನ್ಸ್. ನಾವು ಹೋಗಿದ್ವಿ. ಅಲ್ಲಿ ಇಂಥದ್ದಾಗ ಕಾಳ ಬೆಳ್ತಕ್ಕಂಥ ಹಣ್ಣು ಹಂಪಲು ಕೂಡ ಮಾರ್ತಾರೆ. ಅದಕ್ಕೆಲ್ಲ ಉಪ್ಪು ಹಾಕಿ ಅದೊಂಥರ ಎಲ್ಲ ಇಲ್ಲ ಲಿಚ್ಚಿ ಅಂತ ಹೇಳಿ ಎಲ್ಲ ಮಾರ್ತಾ ಇರ್ತಾರೆ. ಅಲ್ಲಿ ಹೋಗಿ ಅಲ್ಲಿ ಬೆಟ್ಟದಲ್ಲಿ ಹೋಗಿ ಅಲ್ಲಿ ಮಾತಾಡಿ ಕೇಳಿದ್ರು, ಎಲ್ಲಿಂದ ಬರೀ, ವೇರ್ ಫ್ರಮ್ ಅಂತ ಕೇಳಿದ್ರು. ಇಂಡಿಯಾ ಅಂತ. ಓ, ಇಂಡಿಯಾ ಅಂತ ತಕ್ಷಣ ಅವರು ಬಂದು ಕುಣಿಸಿ ನೀರ್ ಕೊಟ್ಟು ಆ ಹಣ್ಣು ಕೊಟ್ಟು ಅವ್ರು ಕೇಳ್ತಾ ಇದ್ರು ಮೋದಿ ಅವರು, ಮೋದಿ ಬಗ್ಗೆ ಅವ್ರು ಅಷ್ಟು ತಿಳ್ಕೊಂಡವ್ರೆ. ಕಡೆ ನಮ್ ಫೋಟೋ ತಕ್ಕೊಂಡು ಮೋದಿ ಫೋಟೋ ತೋರಿಸಿ ಅಂತ ಕೇಳಿ ಎಲ್ಲವನ್ನೂ ಕೇಳಿದ್ರು ಅವ್ರು. ಅಲ್ಲಿಗೆ ಆ ಪರಿಸ್ಥಿತಿ ಲೆಕ್ಕ ಹಾಕಿ ಎಷ್ಟು ದೇಶದಲ್ಲಿ ವಿದೇಶದಲ್ಲಿ ಎಷ್ಟು ಹೆಸರು ಮಾಡಿದ್ದಾರೆ ಮೋದಿ ಅಂತ ಹೇಳಿ ಇವತ್ತು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಬಂದೆ. ಯಾಕೆ ಭಾರತೀಯ ಜನತಾ ಪಾರ್ಟಿ ಕಿ, ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ BS Yediyurappa ಅವರಿಗೆ, ಬೋಲೋ ಭಾರತ್ ಮಾತಾ ಕಿ. ದೇಶ ಕಂಡ ಅಪ್ರತಿಮ ನಾಯಕ, ತಾಯಿ ಭುವನೇಶ್ವರಿಯ ಭಾರತದ ಸುಪುತ್ರ, ಇವತ್ತು ಇಡೀ ಜಗತ್ತಲ್ಲಿ ಭಾರತ ಸರ್ಕಾರವನ್ನ, ಭಾರತ ದೇಶವನ್ನ ನಂಬರ್ 4ನೇ ಸ್ಥಾನ ತಂದಂತದ ನಮ್ಮ ನೆಚ್ಚಿನ ನಾಯಕರು ಅಂತ ಶ್ರೀಮನ್ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯನ್ನ ಅವ್ರಿಗೆ ಹೇಳ್ತಾ, ನಮ್ಮ ನಿಮ್ಮೆಲ್ಲ ಪರವಾಗಿ ಹೇಳ್ತಾ, ಭಾರತಾಂಬೆ ಆ ಒಂದು ಸುಪುತ್ರನಿಗೆ ಇನ್ನೂ ಹೆಚ್ಚಿನ ಆಯುಷು, ಆರೋಗ್ಯ, ಐಶ್ವರ್ಯ, ದೇಶ ಆಳೋ ಶಕ್ತಿ ಕೊಡ್ಲಿ ಅಂತ ಹೇಳಿ ನಾನು ತಾಲೂಕಿನ ಜನತೆ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ನನ್ನ ಆತ್ಮೀಯರು, ನನ್ನ ಹಿರಿಯರು, ನಮ್ಮ ರಾಷ್ಟ್ರ ಇವತ್ತು ಮೋದಿಯವರ ಹುಟ್ಟುಹಬ್ಬ ಆಚರಣೆಗೋಸ್ಕರ ಈ ತಾಲೂಕಿನ ಎಲ್ಲ ಈ ಕ್ಷೇತ್ರದ ಅಧ್ಯಕ್ಷ ಅಂತ ನಾಲ್ಕನೇ ಮುತ್ತಣ್ಣವರು, ಕಾರ್ಯದರ್ಶಿ ಪ್ರಕಾಶ್ ಅವರು, ಮಹೇಶ್ ಅವರು ಹಾಗೂ ತಾಲೂಕಿನ ಮಹಿಳಾ ಮೋರ್ಚಾ ಅಧ್ಯಕ್ಷ ಅಂತ ನನ್ನ ಸಹೋದರ ಅಂತ ಚೂಡಾಮಣಿ ಅವರು ವೇದಿಕೆಯಲ್ಲಿ ಅವರಿಗೆ ತುಂಬ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಹಾಗೂ ಈ ವೇದಿಕೆಗೆ ಈಗ ಆಗಮಿಸಿದ ಮಾಜಿ ಶಾಸಕರು, ಮಾಜಿ ಪರಿಷತ್ ಸದಸ್ಯರಂತ ನನ್ನ ಆತ್ಮೀಯರಂತ ಎಂ ಡಿ ಲಕ್ಷ್ಮಣ ಸರ್ ಸಹಿತ ನಾನು ಸ್ವಾಗತ ಕೊಡ್ತಾ ಇದ್ದೀನಿ. ಈ ವೇದಿಕೆ ಎಲ್ಲ ಆತ್ಮೀಯ ಗಣ್ಯರೇ, ಬಂದಿರತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ ಬಂಧುಗಳೇ, ನನ್ನ ಆತ್ಮೀಯ ಭಾರತೀಯ.